ಬಾಳಿನಲ್ಲಿ ಮಡಿಕೇರಿ ಮಂಜಿನಂಗೆ ಎದ ತುಂಬ ಪ್ರೀತಿ ಹರಸಿ, ಓ ಎದ ತುಂಬ ಪ್ರೀತಿ ಹರಸಿ, ನಾ ನಂಗೆ ನೀ ಬಂದು ಬಾಳಿನಲ್ಲಿ ಮಡಿಕೇರಿ ಮಂಜಿನಂಗೆ.
ಛೇ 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 ಛೇ, ಹಾಳಾಗ ಐತಪ್ಪ ನನ್ನ ಬಾಳು, ಹಾಳಾಗ ಐತು. ಇವನವನಿ ಹುಡುಗಿ ಶಿವಲೀಲಾಗ ಬೆನ್ನ ಹತ್ತಿ ಈಕಿ ಬರೇ ನಮಗ ಆಶೆ ಹಚ್ಚಿ ನಮ್ಮ ಕೈ ಹಿಡಿದು ಕುಣಿದ ನಮ್ಮ ಅಭ್ಯಾಸ ಎಲ್ಲ ಹೊಯ್ಕೋತ ಹೊಲಕ್ಕೆ ಹಚ್ಬಿಟ್ಟು ಈಗ ನಾವು ಸಾಲ್ಯಾಗ ಫೇ ಫೇಲಾಗ ಹೋಗ್ಬಿಟ್ಟೆವು. ಇನ್ನು ಮುಂದೆ ನಾವು ಏನು ಮಾಡಬೇಕು?
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಹೇಳ್ತೇನೆ, ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತೇವೆ, ಅಳಗಾಲ ಹಿಡಿಸ್ಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತೇವೆ, ಅಳಗಾಲ ಹಿಡಿಸ್ಬ್ಯಾಡ್ರಿ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಹೇಳ್ತೇನೆ, ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತೇವೆ, ಅಳಗಾಲ ಹಿಡಿಸ್ಬ್ಯಾಡ್ರಿ.
ಏನು ಮರ ಗಂಡಸರ ಹೇಳ್ತಾಳಲ್ಲ, ಯಾಕ್ರಿ ನಮ್ ಹಿಂಗ ಹಂಗ್ಯಾಕ ಕಲಿಕತ್ತೀರಿ? ಹಿಂಗ ಹೈದ ಹೈದೆ ನಮ್ಮದು ಸಣ್ಣ ಮಾಡ್ರಿ ಶರೀರ.
ಅಲ್ರಿ, ನನಗೇನ್ ಗೊತ್ತಾ ನೀವ್ ಹಿಂಗ ದಾರ್ಯಾಗ ನಿಂತೀರಿ ಅನ್ನೋದು?
ನಾವೆಲ್ಲ ದಾರಿ ನಿಂತೀವಿ ನನ್ನ ತಾಯಿ, ದಾರಿ ಬಿಟ್ಟೆ ನಿಂತೀವಲ್ಲ ನಾವು.
ಹಂಗಲ್ಲ.
ದಾರಿ ಬಿಟ್ಟು ಭಾಳ ದಿವಸ ಐತ್ರಿ ಶಿವಲಿಲ್ಲ ಅವ್ರೇ.
ಅಲ್ಲ, ಹಂಗೆಲ್ಲ ದಾರಿ ಬಿಡಬಾರ್ದ್ರಿ ಗುರು.
ದಾರಿ ಬಿಡದು ಇನ್ನೇನು ಮಾಡ್ಬೇಕ್ರಿ? ನಿಮ್ಮಂತ ಹರ್ಯಾದ ಎಳಿ ಹುಡುಗಿಯಾರ ನಮ್ಮ ಕೈ ಹಿಡಿದು ಕುಣಿದ್ಯಾಡಿ ಹೊತ್ತಿರಿ ಗಿಚ್ಚಿಗಿಳಿದಂಗ.
ಹ್ಮ್
ನಿಮ್ಮ ಗುಂಗನ್ಯಾಗ ನಮಗ ನಿದ್ದಿನೂ ಬರೋದಿಲ್ಲ.
ಹ್ಮ್
ಊಟಕ್ಕೂ ಕುಳಿತ್ರ ವಂಕ್ ವಂಕ್ ಅಂತದ್ರಿ.
ಏನ?
ರಾತ್ರಿ ಮನ್ಕೊಂಡ ಬೆಚ್ಚ ಬೆಳಗಾನೆ ನಿಮ್ಮ ಆಶೆಯಾಗ ಒದ್ದಾಡ ನೋಡದ. ನಮ್ಮ ತ್ರಾಸ ನಿಮ್ಗೇನು ಗೊತ್ತ್ರಿ?
ಅಯ್ಯ, ಹಾಸ್ಗ್ಯಾಗ ಬಿದ್ದೆ ಹಂಗ್ಯಾಕ್ ಒದ್ದಾಡ್ತೀರಿ? ಗಟ್ಟಿಯಾಗಿ ಹಿಡ್ಕೊಂಡು ಮಕ್ಕೋಬೇಕ್ರಿ.
ಏನು ಗಟ್ಟಿಯಾಗಿ ಹಿಡ್ಕೊಂಡು ಮಕ್ಕೋಬೇಕು? ತೆಲುಗಲ್ಲಿ ತೆಕ್ಕೆ ಹಿಡ್ಕೊಂಡ್ ಮಕ್ಕೋಬೇಕೇನು?
ಹಾ, ತೆಲುಗುಂಬ ಅಲ್ರಿ. ಅಲ್ಲ, ನಾನಿದ್ದೀನಲ್ರಿ ನಿಮ್ ಜೊತೆಗೆ, ನೀವ್ ಯಾಕೆ ಚಿಂತೆ ಮಾಡ್ತೀರಿ? ನಾನ್ ಇದೀನಲ್ಲ ನಿಮ್ ಜೊತೆಗೆ.
ಶ್ರೀ ಎಲ್ಲ ಲಿಂಗೇಶ್ವರ ಮಹಾರಾಜಕ್ಕೆ ಇವಾಗ ಬೆತ್ ನೋಡ್ರಪ್ಪ ನನ್ನ ಪೆಪ್ಸಿ ಜಾರಿ ಸುಖದಾಗ. ಹಾಗಾದ್ರೆ ಶಿವಲಿಲ್ಲ ಅವ್ರೇ ನನ್ನನ್ನು ಮದುವೆ ಆಗ್ತೀರ ನೀವು?
ನಾನು ನಿಮ್ಮನ್ನ ಮದುವೆ ಆಗೋದಿಲ್ರಿ, ನಾನು ಮದುವೆ ಆಗೋದು ಆ ಮಲ್ಲೇಶನ.
ಎಂತಾದ ತಂದಿಟ್ಟೆವ ನನಗೆ ಊರ್ಲ. ಹಾಗಾದ್ರೆ ನಾವೇನು ಯಾಕೆ ಮಾರಿ ಮಾಡತ್ತಿ ನಿಂತು ಲಾಭೋ ಲಾಭ ಹಿಡ್ಕೊಳ್ಳ.
ಅಲ್ಲ, ನೀ ಯಾಕೆ ಹೊಯ್ಕೋತೇವ ಮಾರಯ್ಯ? ಅಲ್ಲ, ನೀನ ಹೇಳಿದಲ್ಲ ಮದ್ವಿ ಅವನ ಜೊತೆ ಆಗು, ರಾತ್ರಿ ಅವಂದು ಹಗಲು ನಂದು ಅಂತ ನೀನ ಹೇಳಿದಲ್ಲ, ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ?
ಇದು ಖರೆ ಖರೇನೆ ಹೇಳ್ತೀರಿ ಶಿವಲೀಲೆ ವೈರ ನೀವು.
ಗಿಡ್ಡ, ನಿನ್ನ ಮ್ಯಾಲ ಆಣಿ ಮಾಡಿ ಹೇಳ್ತೀನಪ್ಪ, ಈ ಮಾತು ಖರೇ ಐತಿ.
ಮತ್ತೆ ತಡ ಇದೇ ಹುರಿಪಡಿ ಜಾಸ್ತಿ ಬಿಡಿ.
ಹೋಗಿಲ್ಲ.
ಹುಬ್ಬಳ್ಳಿ ಮೋರಿ ಅಂದಿನಿ ಹಾರಿ, ಹುಬ್ಬಳ್ಳಿ ಮೋರಿ ಅಂದಿನಿ ಹಾರಿ, ತಿರುಗಿಸ್ಬೇಡ ನೀ ಮಾರಿ, ನಿನ್ನ ತಿರುಗಿಸ್ಬೇಡ ನೀ ಮಾರಿ. ನಿನ್ ಮ್ಯಾಲ ಮನಸ್ಸಾಗಿ ಬಂದೀನಿ ಹೂವಾರಿ, ನಿನ್ ಮ್ಯಾಲ ಮನಸ್ಸಾಗಿ ಬಂದೀನಿ ಹೂವಾರಿ, ಮುಟ್ಟಂತ ಬೇಡ ನೀ ಪೂರಿ. ಏ ಹುಡುಗಿ,
ಏನು ಗಿಡ್ಡ? ಎಲ್ಲಿ
ವೀರೇಶ್ ಮಾಮಗ ಟಪಕ್ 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 ಟಪಕ್. ವೀರೇಶ್ ಮಾಮಗ
ಎಲ್ಲಿ?
ತಲೆ ಚುಟ್ಟು ಚುಟ್ಟು ಅನ್ನತೈತೆ, ಜುಮ್ ಜುಮ್ ಅಂತೈತೆ, ಚುಟ್ಟು ಅನ್ನತೈತೆ, ಮೈ ಜುಮ್ ಜುಮ್ ಅಂತೈತೆ. ಲಾ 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 ಲಾ.